ಸುಕನ್ಯಾ ಸಮೃದ್ಧಿ ಯೋಜನೆಗೆ ಯಾರ್ಯಾರು ಅಪ್ಲೈ ಮಾಡಬೇಕು ಅನ್ಕೋತಾ ಇದ್ದೀರಾ, ಹಾಗೆಯೇ ಆಲ್ರೆಡಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ರೀಸೆಂಟಾಗಿ ಸರ್ಕಾರದ ಕಡೆಯಿಂದ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಏನೇನು ಚೇಂಜಸ್ ಆಗಿದೆ, ಯಾವ್ದ್ಯಾವ್ದು ಹೊಸ ರೂಲ್ಸನ್ನು ಆ್ಯಡ್ ಮಾಡಲಾಗಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಭರವಸೆಯಾದ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವ ಪ್ರಸ್ತಾವ ಸರ್ಕಾರದ ಮುಂದಿಲ್ಲ. ಹಾಗೆಯೇ ಕೇಂದ್ರ ಸರ್ಕಾರದ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಕೆಲವು ಮಾರ್ಪಾಡುಗಳು ಮಾಡಿ ಕರ್ನಾಟಕ ಸರ್ಕಾರದ ಹೊಸ ಯೋಜನೆಯಾಗಿ ಮಾರ್ಪಾಡು ಮಾಡಲಾಗುತ್ತೆ ಅಂತ. ಹಾಗೇನೆ ಇದರಿಂದ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಪಡೀತಾ ಇದ್ದ ಬೆನಿಫಿಟ್ಸ್ಗಿಂತ ಇದರಲ್ಲಿ ತುಂಬ ಬೆನಿಫಿಟ್ಸ್ ಆಗುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದರೆ ಇವಾಗಿನವರೆಗೆ ಇಪ್ಪತ್ತ್ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರ ಅರವತ್ತ ಏಳು ಅರ್ಜಿಗಳು ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಭಾಗ್ಯಲಕ್ಷ್ಮಿ ಯೋಜನೆಯಡಿ ಸ್ವೀಕೃತಗೊಂಡಿದೆ. ಕಳೆದ ಒಂಬತ್ತು ತಿಂಗಳಿನಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರದ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ನೋಂದಣಿ ಮಾಡಲಾಗಿದೆ. ಈವರೆಗೆ ಸಲ್ಲಿಕೆಯಾಗಿರುವ ಎಲ್ಲ ಅರ್ಜಿಗಳು ಸ್ವೀಕೃತವಾಗಿದೆ ಹಾಗೂ ಎಲ್ಲ ಅರ್ಜಿಗಳನ್ನು ಪರಿಶೀಲನೆ ಮಾಡಲಾಗಿದೆ. ಈ ಬಗ್ಗೆ ಯಾವುದೇ ಪೋಷಕರಿಗೂ ಆತಂಕ ಬೇಡ ಅಂತ. ಹಾಗೂ ಅದೇ ರೀತಿ ಬಾಂಡ್ ಬಂದಿಲ್ಲ ಅಂದರೂ ಸಹ ಯಾವುದೇ ಚಿಂತೆ ಮಾಡೋದು ಬೇಡ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಆಗಿದ್ರೆ ಸಾಕು. ಸೊ ಅರ್ಜಿ ಸ್ವೀಕೃತವಾಗಿದೆ. ಸೊ ಸ್ವೀಕೃತ ಆಗಿರೋ ಎಲ್ಲ ಅರ್ಜಿಗಳನ್ನು ವ್ಯಾಲಿಡ್ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಭಾಗ್ಯಲಕ್ಷ್ಮಿ ಯೋಜನೆಯಡಿ ಮೊದಲು ಹೆಣ್ಣು ಮಗುವಿನ ಹೆಸರಿನಲ್ಲಿ ಬಾಂಡ್ ನೀಡಲಾಗುತ್ತಿತ್ತು. ಆದರೆ ಈಗ ಮಗುವಿನ ಹೆಸರಿನಲ್ಲಿ ವಾರ್ಷಿಕ ಮೂರು ಸಾವಿರ ರೂಪಾಯಿನಂತೆ ಹದಿನೈದು ವರ್ಷಗಳ ಕಾಲ ಒಟ್ಟು ನಲವತ್ತೈದು ಸಾವಿರ ರೂಪಾಯಿಗಳನ್ನು ಅಂಚೆ ಇಲಾಖೆಯ ಸುಕನ್ಯಾ ಸಮೃದ್ಧಿ ಖಾತೆ ಯೋಜನೆಯಡಿ ಠೇವಣಿ ಹೂಡಲಾಗುತ್ತೆ. ಮಗುವಿಗೆ ಹದಿನೆಂಟು ವರ್ಷ ಕಳೆದ ನಂತರ ಹೂಡಿಕೆ ಮಾಡಿರುವ ಅರ್ಧದಷ್ಟು ಹಣವನ್ನು ಹಿಂಪಡೆಯಲು ಅವಕಾಶನ ಕಲ್ಪಿಸಲಾಗುತ್ತೆ. ಮಗುವಿಗೆ ಇಪ್ಪತ್ತೊಂದು ವರ್ಷ ಪೂರ್ಣಗೊಂಡ ನಂತರ ಅಂದಾಜು ಪರಿಪಕ್ವ ಮೊತ್ತವನ್ನು ನೀಡಲಾಗುತ್ತೆ. ಅಷ್ಟೇ ಅಲ್ಲ, ಹದಿನೆಂಟು ವರ್ಷ ಪೂರ್ಣಗೊಂಡ ನಂತರ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಖಾತೆಯಲ್ಲಿರುವ ಮೊತ್ತದ ಶೇಕಡ ಐವತ್ತರಷ್ಟು ಭಾಗವನ್ನು ಹಿಂಪಡೆಯಬಹುದು. ಸೊ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹೆಣ್ಣು ಮಗುವಿನ ಜನನವಾದರೆ ಇಮಿಡಿಯೇಟ್ ಆಗಿ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿ ಈ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಿ. ಸಮೃದ್ಧಿ ಯೋಜನೆಯ ಆಲ್ರೆಡಿ ಫಲಾನುಭವಿಗಳು ಯಾರಿದ್ದಾರೆ ಅವ್ರಿಗೆ ಹೊಸ ರೂಲ್ಸ್ ಎಲ್ಲ ಜಾರಿಯಾಗಿದೆ. ಸೊ ಈ ಹೊಸ ನಿಯಮದ ಪ್ರಕಾರ ಸುಕನ್ಯಾ ಸಮೃದ್ಧಿ ಯೋಜನೆಯ ಯಾರಾದರೂ ಫಲಾನುಭವಿಗಳು ಯಾರಿರ್ತಾರೆ, ಅವರು ಪೇರೆಂಟ್ಸ್ ಯಾರಾದರೂ ಇದ್ದರೆ, ಅಂದರೆ ಕಾನೂನುಬದ್ಧವಲ್ಲದ ಪೇರೆಂಟ್ಸ್ ಯಾರಿರ್ತಾರೆ, ಫಾರ್ ಎಕ್ಸಾಂಪಲ್ ಪೇರೆಂಟ್ಸ್ ಅಲ್ಲದೇ ಈಗ ಅಜ್ಜ ಅಜ್ಜಿ ಅಥವಾ ಯಾರಾದರೂ ಗಾರ್ಡಿಯನ್ ಹೆಸರಲ್ಲಿ ಏನಾದರೂ ಆ ಅಕೌಂಟ್ನ ಓಪನ್ ಮಾಡಿದರೆ ಅಂಥವರು ಆ ಸುಕನ್ಯಾ ಸಮೃದ್ಧಿ ಯೋಜನೆಯ ಅಕೌಂಟನ್ನು ಆ ನಿಜವಾದ ತಂದೆ ತಾಯಿ ಯಾರಿರ್ತಾರೆ, ಅಂದರೆ ಪೇರೆಂಟ್ಸ್ ಯಾರಿರ್ತಾರೆ ಅವರ ಹೆಸರಿಗೆ ಆ ಅಕೌಂಟನ್ನು ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಹಾಗೆಯೇ ಈ ಯೋಜನೆಯ ಕಾನೂನು ನಿಯಮಗಳು ಏನಿದೆ ಅದನ್ನು ಉಲ್ಲಂಘನೆ ಮಾಡಿ ಎರಡಕ್ಕಿಂತ ಹೆಚ್ಚು ಅಕೌಂಟ್ಸನ್ನು ಏನಾದರೂ ಓಪನ್ ಮಾಡಿದರೆ ಆ ರೀತಿಯ ಹೆಚ್ಚುವರಿ ಖಾತೆಗಳನ್ನು ಕ್ಲೋಸ್ ಮಾಡಲಾಗುತ್ತೆ. ಸೊ ಸುಕನ್ಯಾ ಸಮೃದ್ಧಿ ಯೋಜನೆಯ ಪ್ರಕಾರ ಸರ್ಕಾರದಿಂದ ನೀಡ್ತಾ ಇರುವಂತಹ ಬಡ್ಡಿ ದರ ಬಂದ್ಬಿಟ್ಟು ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇರೋದ್ರಿಂದ ಹೆಣ್ಣು ಮಕ್ಕಳ ಪೋಷಕರು ಯಾರಿರ್ತಾರೆ, ತಂದೆ ತಾಯಿ, ಅವರು ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನು ಓಪನ್ ಮಾಡಿ ಅದರಲ್ಲಿ ನಲವತ್ತೆಂಟು ಸಾವಿರದಷ್ಟು ಠೇವಣಿ ಮಾಡಿದ್ರೆ ಸಾಕು. ಸೊ ಅವ್ರಿಗೆ ಕೊನೆಗೆ ಹದಿನಾಲ್ಕು ಲಕ್ಷದಷ್ಟು ಬಡ್ಡಿನೇ ಅವರ ಅಕೌಂಟ್ಗೆ ಜಮಾ ಆಗುತ್ತೆ. ಮೊದಲು ಈ ಇಂಟ್ರೆಸ್ಟ್ ರೇಟ್ ಬಂದ್ಬಿಟ್ಟು ಏಯ್ಟ್ ಪರ್ಸೆಂಟ್ ಇತ್ತು, ಈಗ ಅದನ್ನು ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಮಾಡಿ ಅತ್ಯಧಿಕವಾದ ಬಡ್ಡಿ ದರವನ್ನು ನೀಡಲಾಗುತ್ತಿದೆ. ಈ ಯೋಜನೆಗೆ ಫಲಾನುಭವಿಗಳಾಗಬೇಕಾದ್ರೆ ಹೆಣ್ಮಕ್ಳಿಗೆ ಹತ್ತು ವರ್ಷಕ್ಕಿಂತ ಒಳಗಡೆ ಏಜ್ ಇರಬೇಕು. ಸೊ ಹತ್ತು ವರ್ಷಕ್ಕಿಂತ ಒಳಗಡೆ ಇರುವಂತಹ ಹೆಣ್ಮಕ್ಳ ತಂದೆ ತಾಯಿಯವರು ಈ ಯೋಜನೆಗೆ ಫಲಾನುಭವಿಗಳಾಗಿ ಅಮೌಂಟ್ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋದರೆ ಅವ್ರಿಗೆ ಏಯ್ಟ್ ಪಾಯಿಂಟ್ ಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅವರು ಮ ಹೆಣ್ಮಕ್ಳಿಗೆ ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆದಾಗ ಅಮೌಂಟನ್ನು ವಿತ್ಡ್ರಾ ಮಾಡ್ಬೋದಾಗುತ್ತೆ. ಅಥವಾ ಹೆಣ್ಣು ಮಗುಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದಾಗ ಅವರ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಮದುವೆಗೆ ಅಂತೇಳ್ಬಿಟ್ಟು ಆ ಅಕೌಂಟಿಂದ ದುಡ್ಡನ್ನ ತೆಗಿಬೋದು. ಸೊ ಪ್ರತಿ ತಿಂಗಳು ಈ ಅಕೌಂಟ್ಗೆ ನೀವು ನಾಲ್ಕು ಸಾವಿರದಷ್ಟು ಹೂಡಿಕೆ ಮಾಡ್ತಾ ಹೋದರೆ ಹದಿನಾಲ್ಕು ಲಕ್ಷದಷ್ಟು ಬಡ್ಡಿವರೆಗೂ ನೀವು ಪಡಿಬೋದು. ಈ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋಸ್ಗೋಸ್ಕರ CRUNCHY KETTLE YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡ್ತಾ ಹೋಗಿ.